ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ ಜ್ಞಾನ ಸಂಗಮದ ಸದಸ್ಯರಿಗೂ ಜ್ಞಾನ ಸಂಗಮಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ, ಯಾರೋ ಯಾರ ಮೇಲೇನೋ ಮಾಟ ಮಾಡ್ತಿದ್ರು, ಮಂತ್ರ ಮಾಡ್ಸಿದ್ರು, ಅಥವಾ ನಮ್ಮ ಮನೆ ಮುಂದೆ ಯಾರೋ ಮೆಣಸಿನ್ಕಾಯಿ ಮತ್ತೆ ಆ ಉಪ್ಪು ಮತ್ತೆ ಮೊಟ್ಟೆನ ಇಟ್ಟೋಗಿದ್ರು, ಅಥವಾ ಕುಂಕುಮನ ಚೆಲ್ಲೋಗಿದ್ರು, ಅರಿಶಿನ ಚೆಲ್ಲಿದ್ರು, ಅಥವಾ ಇನ್ಯಾರೋ ಏನೋ ಮಾಡಕ್ ಹೋಗಿ ನಮ್ಮ ಮುಂದೆ ಕರಿದಾರ ಅಥವಾ ಇನ್ನೇನೇನೋ ಮಾಡ್ತಾರೆ ಅಂತ ಎಲ್ಲ ಕಂಪ್ಲೇಂಟ್ಗಳು ಬರುತ್ತೆ. ನನ್ನ ಮುಂದೆ ಮೊನ್ನೆ ಅವ್ರು ಫೋನ್ ಮಾಡಿ ಮಾತನಾಡ್ತಾ ಇದ್ರು. ನೋಡಿ ಸರ್, ನನ್ನ ಮನೆಯಲ್ಲಿ ಎಲ್ರದ್ದು ಮದುವೆ ಆಗಿದೆ, ನನ್ನ ಮದುವೆ ಆಗ್ತಾ ಇಲ್ಲ, ನಾನು ವೆಲ್ ಸೆಟಲ್ಡ್ ಇದ್ದೀನಿ, ಬ್ಯಾಚುಲರು, ಸ್ಟಿಲ್ ಬ್ಯಾಚುಲರು, ಅದ್ಭುತವಾಗಿರುವಂಥ ಬ್ಯಾಚುಲರ್, ನನಗೆಲ್ಲ ಕ್ವಾಲಿಟೀಸ್ ಇದ್ದಾವೆ, ನನಗೀಗ ಮೂವತ್ತು ವರ್ಷ, ಹುಡುಗಿ ಹುಡುಕ್ತಾ ಇದ್ದೀನಿ ಸರ್, ನನಗೆ ಯಾರೋ ಮಾಟ ಮಾಡಿಸಿದ್ದಾರೆ, ನನಗೆ ಯಾರು ಆಗ್ತಾ ಇಲ್ಲ, ಮದುವೆನೇ ಆಗ್ತಾ ಇಲ್ಲ. ಬೇಸಿಕಲಿ ಈ ಮಾಟ, ಮಂತ್ರ ಮತ್ತು ವಾಮಾಚಾರ, ಅನಾಚಾರ ಇವೆಲ್ಲ ಇದಾವಲ್ಲ, ಎಲ್ಲರ ಮೇಲೆ ಮಾಡ್ಸಕ್ಕಾಗಲ್ಲ. ಯಾವ ವ್ಯಕ್ತಿಯ ಮನಸ್ಥಿತಿ ಹಾಗೂ ಆ ವ್ಯಕ್ತಿಯ ಅಂದ್ರೆ ಆ ವ್ಯಕ್ತಿಯ conscious and subconscious mind ಯಾರು ಲೋ ಆಗಿರ್ತವೆ, ಮತ್ತೆ ಆತ ಎಲ್ಲವನ್ನು ಮೌಢ್ಯತೆಯಿಂದಲೇ ನಂಬ್ತಾನೆ ಅಂದಾಗ ಆ ವ್ಯಕ್ತಿಯ ಮೇಲೆ ತುಂಬಾ ಸುಲಭವಾಗಿ ವಾಮಾಚಾರ ಆಗ್ಲಿ, ಇನ್ಯಾವುದೋ ಬ್ಲ್ಯಾಕ್ ಮ್ಯಾಜಿಕ್ ಆಗ್ಲಿ, ಏನ್ ಬೇಕಾದ್ರೂ ಮಾಡ್ಬೋದು. ಮಾಡ್ಬೋದಲ್ಲ, ಆ ಥರ ಒಂದು ಇದೆ, ಅದು ಸಾಧನೆ, ಆ ಥರ ಒಂದು ಮಾಡ್ಬೋದು, ಆ ಥರ ಒಂದು ವಿದ್ಯೆ ಇದೆ. ಆದ್ರೆ ಎಲ್ಲರ ಮೇಲೆ ಮಾಡಲ್ಲ. ಇದೊಂದು ತಪ್ಪು ಕಲ್ಪನೆ. ಯಾರು ನಿಮ್ಮನ್ನ ಸೋಲಿಸ್ಬೇಕೀಗ. ಇವತ್ತು ಈ ಟಾಪಿಕ್ನ ಯಾಕೆ ತಗೊಂಡೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದೀವಿ, ಅಲ್ಲಿ ಇನ್ಸ್ಟಾಗ್ರಾಮು, ಯೂಟ್ಯೂಬು ಎಲ್ಲ ಕಡೆ ಆ ಲಿಂಬೆಹಣ್ಣನ್ನ ಈ ತರ ತಲೆ ಮೇಲೆ ಹೊಡೆದು ಹಿಂಗ್ ಮಾಡೋದು, ಆಮೇಲೆ ಮೆಣಸಿನ್ಕಾಯಿ, ಇನ್ನೂ ಹಲವಾರು ಮೌಢ್ಯತೆಯನ್ನ ಹೊರಗಡೆ ಪ್ರಪಂಚಕ್ಕೆ ಪರಿಚಯ ಮಾಡ್ತಾ ಇದ್ದಾರೆ. ಎಲ್ಲಿಗೆ ಈಗ ಇಪ್ಪತ್ತನೇ ಇಪ್ಪತ್ತೊಂದನೇ ಶತಮಾನಕ್ಕೆ ನಾವು ಹೊರಗಡೆ ಬಂದಿದ್ವಿ, ಎಲ್ಲವನ್ನು ಬಿಟ್ಟು ಬಂದಿದ್ದೀವಿ, ಮತ್ತೆ ಇವಾಗ ಮತ್ತೆ ಅದಕ್ಕೆ ಕೆಳಗಡೆ ಹೋಗ್ತಾ ಇದ್ವಿ. ಇವತ್ತಿನ ಯುವ ಪೀಳಿಗೆ ಕೂಡ ಅದನ್ನೇ ನಂಬ್ತಾ ಇದೆ ಜಾಸ್ತಿ. ಹಾಗಾಗಿ ಇವತ್ತಿನ ವಿಚಾರ ಈ ಈ ಕಾಲ ಮ್ಯಾಜ್ ಅಂದ್ರೆ ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಈ ಮೌಢ್ಯತೆ ಅಥವಾ ಈ ಕಪ್ಪು ಏನಂತಾರೆ ಕಪ್ಪು ವಾಮಾಚಾರ ಹಿಮಾಚಾರ ಇವೆಲ್ಲ ಇವೆಲ್ಲ ಸುಳ್ಳು ಅನ್ನೋದಕ್ಕೆ ಒಂದು ಚೂರು ಸೈಂಟಿಫಿಕ್ ರೀಸನ್ಸ್ ಮೂಲ ಮೂಲಕ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಇನ್ಯಾಕ್ತಲ್ಲ, ಚಾನೆಲ್ಗೆ ಯಾರಿಗಾರು ಹೊಸಬರಾಗಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಐಕನ್ನ ಒತ್ತಿ, ಮತ್ತೆ ಬೆಲ್ ಐಕನ್ನ ಒತ್ತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಬರೋ ರೀತಿ ಮಾಡ್ಕೊಳ್ಳಿ. ಇನ್ನೂ ಇದೇ ರೀತಿಯಾದಂಥ ವಿಡಿಯೋಗಳು ನಿಮಗೆ ಮುಂದಿನ ದಿನಗಳಲ್ಲಿ ಸಿಗ್ತವೆ. ಇನ್ಯಾಕ್ತಲ್ಲ, ಜಸ್ಟ್ ಡೈವ್ ಇನ್. ನೋಡಿ, conscious mind, subconscious mind ಅಂತ ಎಲ್ಲ ಮನುಷ್ಯರ ಹತ್ರನೂ ಇರುತ್ತದೆ. ನನ್ನ ಹತ್ರ ಇರೋಕ್ಕೆ ನಾನೊಬ್ಬನೇ ಏನು ಭೂಲೋಕದಲ್ಲಿ ಮಹಾನ್ ಪುಣ್ಯವಂತ ಅಂತಲ್ಲ, ಎಲ್ಲರ ಮೈಂಡಲ್ಲೂ ಕಾನ್ಶಿಯಸ್ ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಇದ್ದೇ ಇರುತ್ತೆ. ಯಾವಾಗ ಕಾನ್ಶಿಯಸ್ ಮೈಂಡ್ನ ನಾವು ಟ್ರೈನ್ ಮಾಡ್ತೀವಿ, ಸಬ್ ಕಾನ್ಶಿಯಸ್ ಮೈಂಡ್ ಸಿಂಪಲ್ ಆಗಿ ಅದನ್ನ ಫಾಲೋ ಮಾಡುತ್ತೆ. ನಾವು ಯಾವ್ಯಾವ ರಿಚುವಲ್ಸ್ನ ಅಂದ್ರೆ ಯಾವ್ಯಾವ ಸಂಪ್ರದಾಯಗಳನ್ನ ಆಚರಣೆ ಮಾಡ್ತೀವಲ್ಲ, ಆ ಆಚರಣೆಗಳನ್ನ ಸಬ್ ಕಾನ್ಶಿಯಸ್ ಮೈಂಡ್ ಆಟೋಮೆಟಿಕ್ ಆಗಿ ಕಾಪಿ ಮಾಡ್ಕೊಳ್ತದೆ. ಅದಕ್ಕೆ ಲಾಜಿಕ್ ಇಲ್ಲ. ನೀನು ಬಿಳಿ ಬಣ್ಣನ ನೋಡಿ ಅದು ಕಪ್ಪು ಬಣ್ಣ ಅಂದ್ರೆ Sub conscious mind easily follow ಮಾಡ್ತದೆ, ಯಾಕಂದ್ರೆ ಅದಕ್ಕೆ ಲಾಜಿಕ್ ಇಲ್ಲ, there is no logic. ಮತ್ತೆ ನಿನ್ನ ಮುಂದೆ ಯಾರಾದರೂ ಲಿಂಬೆಹಣ್ಣನ್ನ ಇಟ್ಟು ಇದು ಮಾಟ ಮಂತ್ರ ಅಂತ ಕಾನ್ಶಿಯಸ್ ಮೈಂಡ್ಗೆ ಏನಾದರೂ ಹೇಳಿದ್ರೆ ಅದು ನಿನ್ನ ಸಬ್ ಕಾನ್ಶಿಯಸ್ ಮೈಂಡ್ನ ತಿರ್ಚುತ್ತೆ, ಡೈವರ್ಟ್ ಮಾಡುತ್ತೆ. ಅಲ್ಲಿಗೆ ನಿನ್ನ ಅಧಿಪತನವನ್ನ ನೀನೇ ತನ್ ತಂದ್ಕೊಳ್ತೀಯ. ಆಕ್ಚುಲಿ ಮಾನಸಿಕವಾಗಿ ನೀನು ದುರ್ಬಲನಾಗಿದ್ದೀಯ ಅಷ್ಟೇ, ನಿನ್ ಮೇಲೆ ಯಾರು ಪ್ರಯೋಗ ಮಾಡಲಿಲ್ಲ. ಇಲ್ಲೆಲ್ಲೋ ತುಂಬಾ ಜನ ಮಾತನಾಡ್ತಾರೆ, ನಿನ್ನ ಬಟ್ಟೆ ಚೂರು, ಉಗ್ರು, ಕೂದ್ಲು, ಆಮೇಲೆ ನಿನ್ ಜೊಲ್ಲು, ದೇಹದ ಯಾವುದೇ ಒಂದು ಅಂಗದ ತುಂಡನ್ನ ತಂದ್ಕೊಟ್ರು ನಾನು ಮಾಡಿ no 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 it it's it's not possible. Okay, ಅಷ್ಟು ಸರಳವಾಗಿ ಮಾಡೋಕ್ಕಾಗಲ್ಲ. ವಾಮಾಚಾರನ ಪಡ್ಕೊಳ್ಬೇಕು, ಮಾಡ್ಬೇಕು ಅಂದ್ರೆ ಮಾಡೋನ್ಗೆ ಅಥವಾ ಮಾಡಿಸೋನ್ಗೆ ಎಷ್ಟು ಹಪಾಪಿ ಇರುತ್ತೋ ಮಾಡೋನ್ಗೆ ಅವನದೇ ಆದಂತ ಅವರದೇ ಅಂತ ತೂಗು ಗತ್ತಿ ಮೇಲೆ ಜೀವನ ಇಟ್ಕೊಂಡು ಮಾ ಜೀವನ ಇಟ್ಕೊಂಡು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಆ ವಿದ್ಯೆ ಪಡ್ಕೊಳ್ಬೇಕಂದ್ರೆ ಸಾಮಾನ್ಯರಾಗೆ ನಾನು ಓದು ಬರ ಬರ್ದಿದ್ದೀನಿ, ಅದ್ರದ್ದು ಒಂದು ಎಕ್ಸಾಮ್ ಇರುತ್ತೆ, ಬರ್ದ್ಬಿಟ್ಟು ನಾನು ನಾನು ಲಿಂಬೆಯನ್ನು ಮಂತ್ರಿಸಿ ಕೊಡ್ತೀನಿ, ಲಕ್ಷ ಲಕ್ಷ ದುಡ್ಡು ಮಾಡ್ತೀನಿ, ಮನೆ ಮೇಲೆ ಮನೆ ಕಟ್ತೀನಿ, ನಾನಾ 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 ಹಂಗಾಗಲ್ಲ. ಅದಕ್ಕೆ ವಿದ್ಯೆಗಳಿದಾವೆ, ಆ ವಿದ್ಯೆಗಳನ್ನ ಪಾಲಿಸ್ಬೇಕು, ಮತ್ತೆ ಹಲವಾರು ಸಿದ್ಧಿಗಳನ್ನ ಪ್ರಾಪ್ತ ಮಾಡ್ಕೊಳ್ಬೇಕು. ಬಟ್ ಆ ಸಿದ್ಧಿಗಳನ್ನ ಒಳ್ಳೇದಕ್ಕೆ ಬಳಸ್ಕೊಂಡ್ರೆ ಆ ವ್ಯಕ್ತಿ ಕೂಡ ಒಂದಿಷ್ಟು ದಿನ ಚೆನ್ನಾಗಿರ್ತಾನೆ, ಕೌಂಟ್ ಆಗ್ತಾ ಇರುತ್ತೆ. ಒಂದ್ ಕಡೆ ಒಳ್ಳೆ ಕೆಲಸ, ಇನ್ನೊಂದ್ ಕಡೆ ಕೆಟ್ಟ ಕೆಲಸ ಕೌಂಟ್ ಆಗ್ತಾ ಇರುತ್ತೆ. ಪ್ರತಿದಿನ ಕೆಟ್ಟ ಕೆಲಸನೇ ಮಾಡ್ತಾ ಹೋದ್ರೆ ಒಂದ್ ಕಡೆ ಕೌಂಟ್ ಆಗ್ತಾ ಇರೋ ಆಗ್ತಾ ಇರೋದು ಕೆಟ್ಟ ಕೆಲಸ ಮೇಲಕ್ಕೆ ಬಂತು ಅಂದ್ರೆ ಒಳ್ಳೆ ಕೆಲಸ ನೀನ್ ಎಷ್ಟು ಮಾಡಿದ್ರು ಇಲ್ಲ, ಅವ್ನ್ ಪಾತಾಳಕ್ಕೆ ಹೋದ. ಅದಕ್ಕೆ ಯಾವತ್ತು ಯಾವ ಸ್ವಾಮೀಜಿನೂ ಮಾಡೋಕ್ಕೂ ಮುಂಚೆ ಹೇಳ್ತಾರೆ, ಏ ಮಾಡಿದೀನಿ ಹೋಗು ಅಂತಾನೆ, ಬೆನ್ನಿಂದಗಡೆ ಮಾಡಿರಲ್ಲ, ದುಡ್ಡು ಕಿತ್ಕೊಂಡ್ ಕಳ್ಸಿರ್ತಾರೆ ಅಷ್ಟೇ. ಆದ್ರೆ ಇದನ್ನ ನಾನು ಪ್ರಮೋಟ್ ಮಾಡ್ತಾ ಇಲ್ಲ, ನಿಮ್ಮ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ಯಾರು ಕೂಡ ನಿಮ್ಮನ್ನ ಯಾರು ತಮ್ಮ ಬೆರಳೆಣಿಕೆಯಲ್ಲಿ ಅಥವಾ ಬೆರಳಿನ ಮೂಲಕ ಆಡ್ಸಕ್ ಆಗಲ್ಲ, ಅದು ಸುಳ್ಳು. ಈಗ ಸೈನ್ಸ್ ಬರ್ತೀನಿ ನಾನು. ಉದಾಹರಣೆಗೆ ನೀವು ನಾವು ನಂಬಿರ್ತೀವಿ, ಏ ಇಲ್ಲ ಅವರು ಲಿಂಬೆ ಹಣ್ಣಿನಲ್ಲಿ ಇದನ್ನ ಮಾಡ್ತಾರೆ, ಆಮೇಲೆ ಲಿಂಬೆ ಹಣ್ಣು ಹೊಡೆದ ತಕ್ಷಣ ಕೆಂಪಗಾಗುತ್ತೆ, ಅದರಲ್ಲಿ ಕೆಲವೊಂದು ಕೆಮಿಕಲ್ ರಿಯಾಕ್ಷನ್ ಮಾಡಿರ್ತಾರೆ, ಒಂದು ಸಿರಿಂಜ್ ಮೂಲಕ ಅದಕ್ಕೊಂದು ಕೆಮಿಕಲ್ ಹಾಕಿರ್ತಾರೆ ಲಿಂಬೆ ಹಣ್ಣಿಗೆ, ಅದರಲ್ಲಿರುವಂಥ ಸಿಟ್ರಿಕ್ ಆಸಿಡ್ ಜೊತೆಗೆ ಅದು ರಿಯಾಕ್ಷನ್ ಆಗಿ ಕೆಂಪಗಾಗಿ ಕಲರ್ ಹೊಂಡಿರುತ್ತೆ. ಅದನ್ನ ಹೊಡೆದ ತಕ್ಷಣ ಓ ರಕ್ತ, ಓ ನಿನ್ನ ಮೈಯಲ್ಲಿ ಮಾಟ ಇದೆ, ನಿಮ್ಮ ಮನೇಲಿ ಮಾಟ ಇದೆ, ಮಂತ್ರ ಇದೆ. ಇದನ್ನೆಲ್ಲ ನಾನ್ ಚೆನ್ನಾಗಿ ಹೇಳೋದಕ್ಕಿಂತ ಹುಲಿಕಲ್ ನಟರಾಜ್ ಅವರು ಎಳೆ ಎಳೆಯಾಗಿ ಹೇಳಿದ್ದಾರೆ. ಅಂಥವ್ರ ಮಾತುಗಳನ್ನ ಕೇಳಲ್ಲ ನೀವು. ಯಾವನೋ ತಲೆ ಮೇಲೆ ಬುದ್ಧಿ ಇರಲ್ಲ ಅವನಿಗೆ, ಎದೆ ಸಿಡಿದ್ರೆ ನಾಲ್ಕು ಅಕ್ಷರ ಅ ಐ ಬರಲ್ಲ. ಅವರೆಲ್ಲ ಸ್ವಾಮಿಗಳು, ಅವರೆಲ್ಲ ಸ್ವಾಮಿಗಳು ಅಂತ ಹೇಳಲ್ಲ ನಾನು, ಸ್ವಾಮಿಗಳು ಅಂದ್ರೆ ಅವ್ರ ಪಟ್ಟಕ್ಕೆ ಅವಮಾನ ಮಾಡೋದಂಗೆ. ಅವರೆಲ್ಲ ಇವರು ಏನಂದ್ರೆ ಸಿದ್ಧಿ ಪುರುಷರು, ಯಾವುದೋ ಒಂದು ಗುಹೆಯಲ್ಲಿ ಕೂತಿರ್ತಾರೆ, ಅವ್ರಿಗೆ ಅವ್ರದೇ ಜೀವನದ ರೇಖೆಗಳು ಗೊತ್ತಿರಲ್ಲ. ಇವತ್ತು ಇಲ್ಲಿದ್ದೇನೆ, ನಾಳೆ ನನಗೆ ಹೊಟ್ಟೆಗೆ ಊಟ ಸಿಗುತ್ತೆ ಅಲ್ಲ ಗೊತ್ತಿರಲ್ಲ, ಇನ್ನೊಬ್ರ ಜೀವನನ ಬದಲಾಯಿಸಕ್ ಹೋಗ್ತಿರ್ತಾರೆ. ಅಂಥವ್ರಿಗೆ ಹೋಗಿ ನೀವು ಲಕ್ಷ ಲಕ್ಷ ಕೊಟ್ಟು ಒಂದು ನೋಡಿ, ನಾನು ನಾನು ಕನ್ನಡ ನೋಡಿದ್ದೀನಿ, ನನ್ನ ಸ್ನೇಹಿತ ನಿನ್ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನನ್ನ ಸ್ವಂತ ಸ್ನೇಹಿತನ ಮನೆಯಲ್ಲಿ ತುಂಬಾ ನಂಬ್ತಿದ್ರು, ತುಂಬಾ ತುಂಬಾ ನಂಬ್ತಿದ್ರು. ಆಕ್ಚುಲಿ ಅವ್ರ ಸಿಸ್ಟರ್ ಒಬ್ಬರು ಡೆತ್ ಆದ್ರು, ಡೆತ್ ಆಯ್ತು. ಏನಕ್ಕೆ ಅಂತ S D M S D M hospital ಅಲ್ಲಿ ಡೆತ್ ಆದ್ರು. ರೀಸನ್ ಕೇಳಿದ್ರೆ ನಂಗೆ ಗೊತ್ತಿಲ್ಲ. ಹಾಸ್ಪಿಟ್ಲಲ್ಲಿ ಎಲ್ಲ ಚೆಕ್ ಮಾಡ್ತಾರೆ, ಯಾವ್ದೊಂದು ನೆಗೆಟಿವ್ ಇಲ್ಲ, ಸಾರಿ ಯಾವ್ದೊಂದು ಪಾಸಿಟಿವ್, ಎಲ್ಲ ನೆಗೆಟಿವ್, ಎಲ್ಲ ನಿರಾಳವಾಗಿ ಬರ್ತಾ ಇದೆ, ಯಾವ್ದು ಅವರಿಗೆ ರೋಗ ಇಲ್ಲ, ಎಲ್ಲ ಕರೆಕ್ಟ್ ಆಗಿದೆ. ಆದ್ರೂ ಕೂಡ ಇವ್ರು ನನಗೆ ಅಲ್ಲಿ ಇಲ್ಲಿ ಇದು ಕಾಣ್ತಾ ಇದೆ, ಅದು ಆಗ್ತಾ ಇದೆ, ಅದು ಅವ್ರು ಮಾಡಿಸ್ತಾ ಇದಾರೆ, ಅವ್ರು ಮಾಡಿ ನಾನು ಕುತ್ತಿಗೆ ಮೇಲೆ ಕೂತ್ಕೊ, ಮೆಂಟಲಿ ಅಷ್ಟೊಂದು ಸ್ಟ್ರೆಸ್ಗೆ ಹೋಗಿದ್ರು ಅವರು. ಇದರ ನೆಕ್ಸ್ಟ್ ವಿಡಿಯೋದಲ್ಲಿ, ಅಂದ್ರೆ ಈಗ ವಿಡಿಯೋ ಇದೆಯಲ್ಲ, ಈ ವಿಡಿಯೋ ಜಸ್ಟ್ ನಾನು ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಮಾಡಿದ್ದೀನಿ. ಈ ಬ್ಲ್ಯಾಕ್ ಮ್ಯಾಜಿಕ್ ಮತ್ತೆ ಇದಕ್ಕೆ ಸಂಬಂಧಪಟ್ಟಂತ ಇನ್ನೂ ಒಂಚೂರು ಮಾಹಿತಿಗಳಿದ್ದಾವೆ. ಇದರ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಇದೆ, ಅದನ್ನ ಕೇಳಿದ್ರಂತೂ ನಿಮ್ಮ ಮೈಯಲ್ಲಿರೋ ಕೂದಲೆಲ್ಲ ಎದ್ದು ನಿಂತ್ಕೊಳ್ಳುತ್ತೆ. ಓ ಈಗೂ ಇರುತ್ತಾ, ಈ ತರನು ಮೋಸ ಮಾಡ್ತಾರೆ ನಮ್ಗೆ, ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಅದಾದ್ಮೇಲೆ ತೆಂಗಿನಕಾಯಿ ಚಿಪ್ಪು, ಆ ಮೂರನೇ ಕಣ್ಣಿರುತ್ತೆ ಗೊತ್ತಾ, ನಮಗೂ ನಿಮ್ಗೆ ಎಲ್ಲರಿಗೂ ಗೊತ್ತು, ಮೂರನೇ ಕಣ್ಣಿರುತ್ತೆ, ಮೂರು ಕಣ್ಣಿರುತ್ತೆ ತೆಂಗಿನಕಾಯಿಗಂತ. ಒಂದ್ ಕಣ್ಣಿನ ಮೇಲಿನ ಭಾಗವನ್ನ ಕಿತ್ತಿರ್ತಾರೆ, ಅದು ನೀರ್ ಸೋರಲ್ಲ ಕಣ್ಣಿನ ಭಾಗ ಕಿತ್ತರು ಕೂಡ. ಅದ್ರಲ್ಲಿ ಕೂಡ ಸಿರಿಂಜ್ ಹೊಡಿತಾರೆ ಯಾವ್ದೋ ಒಂದು ಆ ಕೆಮಿಕಲ್. ನಾನು ಸೈನ್ಸ್ ಸ್ಟೂಡೆಂಟ್ ಅಲ್ವಾ ಅಲ್ವಲ್ಲ, ನನಗೆ ಕೆಮಿಸ್ಟ್ರಿ ಬಗ್ಗೆ ಐಡಿಯಾ ಇಲ್ಲ, ಹಾಗಾಗಿ ನನಗೆ ಆ ಕೆಮಿಕಲ್ ಹೆಸರು ಗೊತ್ತಿಲ್ಲ. ಅದ್ರಲ್ಲಿ ಒಂದು ಇಂಜೆಕ್ಷನ್ ಹೊಡಿತಾರೆ, ಅದ್ರಲ್ಲಿ ಒಂದು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ. ಯಾಕಂದ್ರೆ ಈ ಕೋಕೋನಟ್ ವಾಟರ್ ಅಲ್ಲಿ ಕೂಡ ಒಂದು ಕೆಮಿಕಲ್ ಇರುತ್ತೆ. ಕೆಮಿಕಲ್ ಅಂತಂದ್ರೆ ನ್ಯಾಚುರಲ್ ಕೆಮಿಕಲ್, ಬಯೋಕೆಮಿಕಲ್ ಇರುತ್ತೆ. ಅದ್ರ ಜೊತೆಗೆ ಅದು ರಿಯಾಕ್ಟ್ ಆದಾಗ ಒಂಥರ ಬೇರೆ ಒಂದು ಆಗುತ್ತೆ. ಅಲ್ಲಿ ಆ ಕಾಯಿ ಒಡೆದ ತಕ್ಷಣ ಒಳಗಡೆ ಒಂದು ತೋರಿಸ್ತಾರೆ, ಅಯ್ಯೋ ಈ ಇದು ಬಿಡಿ ತುಂಬಾ ಸಿಂಪಲ್. ಕರ್ಪೂರದ ಮೇಲೆ ಇನ್ನೊಂದು ರಂಜಕನ ಏನೋ ಇಟ್ಬಿಟ್ಟು ಬೆಂಕಿ ಹತ್ತಿಸ್ತಾರೆ, ಗಾಳಿ ಮೇಲೆ ಇಟ್ಟ ತಕ್ಷಣ ಬೆಂಕಿ ಬಗ್ ಅಂತ ಬೆಂಕಿ. ಓ ದೇವ ದೇವ ದೇವ, ನಿಮ್ಮ ಮನೇಲಿ ಮಾಟ ಮಂತ್ರ. ಇವತ್ತು ಗಣ್ಣು ಪಿಸ್ತೂಲ್ ಇಟ್ಕೊಂಡು ನಾನು ಹೋಗಿ ಕತ್ತಿಯಿಂದ ಚುಚ್ಚಿ ಸಾಯಿಸುವಂತ ಕಾಲ ಅಲ್ಲ ಇದು. ಇಲ್ಲಿ ವಿಜ್ಞಾನಿಗಳು ಅಂದ್ರೆ ಈಗ ಟೆಕ್ಕಿಗಳು ಯಾರಿಗೆ ಹೆದರ್ತಾ ಇದಾರೆ? ಎ ಐಗೆ ಹೆದರ್ತಾ ಇದಾರೆ. ಯಾಕೆ ಗೊತ್ತಾ? ಎ ಐ ಇನ್ನಷ್ಟು ಅಡ್ವಾನ್ಸ್ಡ್ ಆಗ್ಬಿಟ್ಟು ನಮ್ಮ ಟೆಕ್ಸ್ ಅಂದ್ರೆ ಈಗ ಯಾರು ಸಾಫ್ಟ್ವೇರ್ಸ್ ಇಂಜಿನಿಯರ್ಸ್ ಗಳಿಗೆಲ್ಲ ಹೈರಿಂಗ್ ಕಡಿಮೆ ಆಗುತ್ತೆ, ಎಲ್ಲ ಜಾಬ್ಸ್ ಅದೇ ಎ ಐ ಕಬಳಿಸ್ಕೊಳ್ತದೆ ಅಂತಂದ್ರೆ ಅವ್ರಿಗೆ ಎ ಐ ಕಾಟ. ನಮ್ಮ ನಿಮ್ಮಂತ ನಾರ್ಮಲ್ ಪರ್ಸನ್ಗೆ ಏನ್ ಗೊತ್ತಾ, ಒಂದು ನಿಂಬೆ ಹಣ್ಣು, ಒಂದೆರಡು ಮೆಣಸಿನಕಾಯಿ, ಒಂದಿಡಿ ಉಪ್ಪು, ಇಷ್ಟೇ. ಅವ್ನ್ ಕೋಟ್ಯಾಧಿಪತಿ ಇರ್ಲಿ, ಒಂದ್ ತಿಂಗಳಲ್ಲಿ ಮತ್ತೆ ಬಂದು ಭೂಮಿಗೆ ಬಿದ್ದಿರ್ತಾನೆ. ಯಾಕೆ ಗೊತ್ತಾ? ಅದನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ, ಅವ್ನ್ ಕಳ್ಕೊಳ್ಳಿಕ್ಕೆ ಅಲ್ದಾಡದೇ ಇರುವಂತ ಜಾಗನೇ ಇಲ್ಲ. ಇವತ್ತು ಇವ್ರು ಚೊಲ್ಲೋ, ಇವ್ರು ಇವತ್ತು ಇವ್ರು ಒಳ್ಳೇದು ಮಾಡ್ತಾರೆ ಅಂತಂದ್ರೆ ಇಲ್ಲಿ ಹೋಗೋದು. ಇವ್ರೇಟ್ ಹೇಳ್ತಾನೆ, ಒಂದ್ ಐವತ್ತು ಸಾವಿರನ ಒಂದ್ ಲಕ್ಷನ ಹೇಳ್ತಾನೆ, ಇವ್ನ್ ಕೊಡೋದು. ಇವ್ನ್ ಬಿಡಲ್ಲ, ಇವ್ನ್ ಕಡಿಮೆ ಮಾಡೋದ್ರ ಬದಲಿಗೆ ಇನ್ನೂ ಒಂಚೂರು ತಲೆ ತುಂಬಿ ಕಳಿಸ್ತಾನೆ. ಆ ಹೋಗುವಾಗ ಒಂಚೂರು ಭಾರ ಕಡಿಮೆ ಇತ್ತು, ಬರುವಾಗ ಇನ್ನೊಂದು ಭಾರ ಹೊತ್ಕೊಂಬಂದ. ಮನಃಶಾಂತಿ ಇಲ್ಲ, ಕೋಟಿ ಕೋಟಿ ದುಡ್ಡಿದೆ, ಏನ್ ಮಾಡೋದು? ಕೊಳ್ಳಿತಾ ಇದೆ ದುಡ್ಡು, ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ. ಕೊನೆಗಂತಾನೆ, ನನ್ ದುಡ್ಡು ಬೇಡ, ಏನು ಬೇಡ, ನನ್ನ ಮನಸ್ಥಿತಿ ಚೆನ್ನಾಗಿದ್ರೆ ಸಾಕು, ಚೆನ್ನಾಗಿದ್ರೆ ಸಾಕು. ಹೌದು ನೋಡಿ, ದುಡ್ಡು ಹೋಗ್ಲಿ, ಕಾಸು ಹೋಗ್ಲಿ, ಎಲ್ಲ ಹೋಗ್ಲಿ, ನಾನ್ ನೆಮ್ಮದಿಯಾಗಿರ್ಬೇಕು, ಮನಸ್ಥಿತಿ ಚೆನ್ನಾಗಿರ್ಬೇಕು. ಅವ್ನ್ ಬಯಸೋದೇನ್ ಗೊತ್ತಾ? ದುಡ್ಡು ಇಲ್ದವ್ರಿಗೆ ದುಡ್ಡು ಮಾಡೋ ಆಸೆ. ಅವನೇನ್ ಕೇಳ್ತಾನೆ, ಅಯ್ಯೋ ಸ್ವಾಮಿ, ನಾನು ಏನ್ ಮಾಡಿದ್ರು ನನ್ಗೆ ಕೆಲಸ ಹಸ್ತಾ ಇಲ್ಲ, ನನ್ಗೆ ಕರ್ಮ ಪಿಸಾಚಿನಿ ಯೋಗ ಸಿದ್ಧಿ ಮಾಡಿಕೊಡಿ.
ಅರೇ ಅದು ಹೇಳುವಂಥದ್ದಲ್ಲ, ನಾನು ಬಾಯ್ಬಿಟ್ಟು ಹೇಳಲ್ಲ ಯಾವ್ಯಾವ ಸಿದ್ಧಿಗಳಿದಾವಂತೆ. ಸಿದ್ಧಿಗಳ ಬಗ್ಗೆ ನಾನು ಹೇಳ್ಬೋದು, ಇಷ್ಟೆಲ್ಲ ಸಿದ್ಧಿಗಳಿದಾವೆ, ಆ ಸಿದ್ಧಿಗಳನ್ನ ಪಾಲಿಸ್ಬೇಕು ಅಂದ್ರೆ ಏನೇನು ಮಾಡ್ಬೇಕು ಅಂತ ನಾನು ಹೇಳಬಲ್ಲೆ. ಅದು ನಾನು ನಿಮಗೆ ಒಂಥರ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಗೆ ಬಂದು ಬೆಳಕು ಚೆಲ್ತಾ ಇಲ್ಲ ಅಲ್ಲಿ, ಏ ಮೂಢನಂಬಿಕೆ ಇದೆ ಇದೆ ತಗೊಳ್ಳಿ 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 ಅಂತ. ಕರ್ಮ ಸಿದ್ಧಿ ಅಂದ್ರೆ ಕರ್ಮ ಪಿಸಾಚಿನಿ ಸಿದ್ಧಿ ಯೋಗ ಮಾಡಿದ್ರೆ ಹೆಗಲ ಮೇಲೆ ಒಬ್ಬ ಪಿಸಾಚಿ ಕೂತ್ಕೊಂತಾನೆ. ಪ್ರತಿ ಸಲ ರಾತ್ರಿ, ಆ ಪ್ರತಿದಿನ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಕೆಲಸ ಕೇಳ್ತಾನೆ. ಕರ್ಮ ಪಿಸಾಚಿನಿ ಹೆಗಲ ಮೇಲೆ ಇದ್ದ ಕೆಲಸ ಕೊಡು, ಆಯ್ತು ಕೊಟ್ಟೆ, ಬೆಳಗ್ಗೆ ಎದ್ದ ತಕ್ಷಣ ದುಡ್ಡು ಎಣ್ಸ್ಕೊ ಎಣ್ಸ್ಕೊ ಎಣ್ಸ್ಕೊ. ಒಂದ್ ತಿಂಗಳು ರಾತ್ರಿ ಕೇಳ್ತಾನೆ, ಬೆಳಗ್ಗೆ ಎದ್ದ ತಕ್ಷಣ ಶುರು ಆಗುತ್ತೆ, ಹಾ ಕೆಲಸ ಕೊಡು. ಏನಂತ ಕೊಡ್ತೀಯ, ನಿನ್ಗೆ ಗೊತ್ತಿಲ್ಲ ಕೆಲಸ ಎಷ್ಟಿದೆ ಅಂತ. ಇದಾದ್ಮೇಲೆ ಪ್ರತಿ ಸೆಕೆಂಡು ಪ್ರತಿ ನಿಮಿಷಕ್ಕೂ ಕೆಲಸ ಶುರು ಮಾಡ್ತಾನೆ. ನೀನ್ ಬಯಸಿದ್ ಒಂದು, ಆದ್ರೆ ಅಲ್ಲಿಂದ ಶುರು ಮಾಡ್ಕೊಂಡೆ ನೋಡು, ನೀನ್ ಹೆಗಲ ಮೇಲೆ ಏರಿಸ್ಕೊಂಡೆ, ಅಲ್ಲಿಗೆ ನೀನ್ ಅವನತಿ ಶುರು ಆಗುತ್ತೆ. ಇದನ್ನ ಕಳ್ಕೊಳ್ಳೋಕೆ ಮತ್ತೊಬ್ಬನ ಹತ್ರ ಹೋಗ್ತೀಯ. ಇದೇ ಬ್ಲ್ಯಾಕ್ ಮ್ಯಾಜಿಕ್ಗೂ ಮತ್ತೆ ಈ ಸಿದ್ಧಿಗಳಿಗೂ ಇರುವಂತದ್ದು. ಇವುಗಳ ಹಿಂದೆ ನಾವು ಹೋಗೋದು ಒಂದೇ, ಅವು ನಮ್ಮ ಹಿಂದೆ ಬರೋದು ಒಂದೇ. ಆಗೋದಾಗೋದು ಅವನತಿ ನಮ್ದೇ. ಆದ್ರೆ ಇದನ್ನ ಯಾರು ಕೂಡ ತಲೆಗೆ ತಗೊಳಕ್ ಹೋಗಬೇಡಿ. ನಾರ್ಮಲ್ ಪರ್ಸನ್ಸ್ ಮೇಲೆ ಯಾರು ಇದನ್ನ ಮಾಡಕ್ ಹೋಗಲ್ಲ. ಯಾಕಂದ್ರೆ ಇದನ್ನ ಮಾಡೋದ್ರಿಂದ ಸಿದ್ಧಿ ಮಾ ಅವ್ನು ಯಾವ್ನು ಮಾಡ್ತಾನಲ್ಲ ಅವನಿಗೂ ಎಫೆಕ್ಟ್ ಇರುತ್ತೆ. ಒಂದ್ ವೇಳೆ ನಿಮ್ಮ ಗ್ರಹಗತಿಗಳು ಚೆನ್ನಾಗಿತ್ತು ಅಥವಾ ನಿಮ್ಮ ಕರ್ಮ ಕರ್ಮ ಚೆನ್ನಾಗಿತ್ತು ಅಂತಂದ್ರೆ ನಿಮ್ಮ ಬಾಡಿಲಿ ಏನು ಈ ಚಕ್ರ ಇದೆಯಲ್ಲ, ಸೆವೆನ್ ಸ್ಟಾರ್ಸ್ ಇದಾವೆ ನಿಮ್ಮ ಬಾಡಿ ಒಳಗಡೆ ಚಕ್ರ ಇದೆ. ಈ ಚಕ್ರಗಳನ್ನ ಯಾವಾಗಲೂ ಆಕ್ಟಿವೇಟ್ ಮಾಡಿ ಇಟ್ಕೊಂಡ್ರೆ ಮೈಂಡ್ ಒಂದ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ನಿಮ್ ಯಾವ್ದು ಎಜುಕೇಶನ್ ಹೋಯ್ತು, ಎಜುಕೇಶನ್ ಕಡೆನೇ ಹೋಗ್ಲಿ. ಇಲ್ಲ ನಿಮ್ ಬಿಸ್ನೆಸ್ ಬಿಸ್ನೆಸ್ ಫೀಲ್ಡ್ ಕಡೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಇಲ್ಲ ನೀನ್ ಜಾಬ್ ಮಾಡ್ತೀಯಾ, ಜಾಬ್ ಕಡೆನೇ ಕೊಡು. ಇಲ್ಲಪ್ಪ ನಾನು ಏನೋ ಆಧ್ಯಾತ್ಮಿಕವಾಗಿ ಏನೋ ಸಂಸಾರ ಸಂಸಾರ ಗಿಂಸಾರ ಎಲ್ಲ ಬಿಟ್ಬಿಟ್ಟು ಆಧ್ಯಾತ್ಮಿಕವಾಗಿ ಏನೋ ಚಿಂತನೆ ಮಾಡ್ತೀನಿ, ಆಯ್ತಾ ನೀನ್ ಅದ್ರ ಕಡೆ ಹೋಗ್ಬಿಡು. ನೀನೇ ನಿನ್ನ ನಿನ್ನಲ್ಲೇ ಒಂದು ಎನರ್ಜಿನ ಆಕ್ಟಿವೇಟ್ ಮಾಡ್ಬಿಡು, ಇನ್ಯಾವ ಎನರ್ಜಿ ಹೊರಗಡೆ ಬಂದು ನೀನು ಅಟ್ಯಾಕ್ ಮಾಡುತ್ತೆ. ಫಸ್ಟು ಕರ್ಮ ಮಾಡು. ಕರ್ಮ ಮಾಡಿದ್ರೆ ನಿನಗೆ ಯಾವುದೂ ತೊಂದರೆ ಇಲ್ಲ. ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚಲ. ಯಾರು ಹೇಳಿದ್ದಾರೆ? ಶ್ರೀಕೃಷ್ಣನೇ ಹೇಳಿದ್ದಾನೆ. ಯಾಕೆ ಗೊತ್ತಾ? ಯಾವ ಪಾಪ ಯಾವ ಪುಣ್ಯ ನಿನಗೆ ಯಾವ ಬ್ಲ್ಯಾಕ್ ಮ್ಯಾಜಿಕ್ ಯಾರು ಏನು ನಡೆಯಲ್ಲ. ನಿನ್ ಕರ್ಮ ನಿನ್ ತಲೆಯಲ್ಲಿದ್ರೆ ನೀನ್ ಏನ್ ಮಾಡ್ತೀಯ ಅದು ಮುಂದುವರಿಯುತ್ತೆ, ನಡ್ಕೊಂಡು ಹೋಗುತ್ತೆ ಅಷ್ಟೇ. ಇವತ್ತಿಗೆ ಈ ವಿಡಿಯೋ ಸಾಕು ಅನಿಸ್ಕೊಳ್ತಾನೆ. ಯಾಕಂದ್ರೆ ಇವತ್ತು ಟಾಪಿಕ್ ಕೂಡ ತುಂಬಾ ಶಾರ್ಟ್ ಆಗಿತ್ತು, ಆ, ತುಂಬಾ ಸರಳ ಭಾಷೆಯಲ್ಲಿ ತಿಳ್ಸೋಕೆ ಟ್ರೈ ಮಾಡಿದ್ದೀನಿ. ಎಲ್ಲರಿಗೂ ತಿಳಿದಿದೆ ಅಂತ ಅನ್ಕೊಂಡಿದ್ದೇನೆ, ಮೇ ಬಿ ತಿಳಿದಿದೆ. ಇದರಲ್ಲಿ ಏನಾದ್ರು ನಿಮ್ಗೆ ಒಂದು ಹತ್ತು ಪರ್ಸೆಂಟ್ ತಿಳ್ಕೊಳ್ಳೋಕೆ ಏನಾದ್ರು ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ. ಮತ್ತೆ ನಿಮ್ಮ ಅಭಿಪ್ರಾಯ ಏನೇ ಇರಲಿ, ಬ್ಯಾಡಾಗಿರ್ಲಿ, ವರ್ಸ್ಟ್ ಆಗಿರ್ಲಿ, ಕೆಟ್ಟದಾಗಿರ್ಲಿ, ಚೆನ್ನಾಗಿರ್ಲಿ, ಪ್ರೋತ್ಸಾಹ ಆದ್ರೂ ಕೊಡಿ, ಇಲ್ಲ ಬೈದಾದ್ರೂ ಬರಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಚಾನಲ್ನ ಆದಷ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಕಡೆಯಿಂದ ಒಂದು ನಾಲ್ಕು ಜನನಾದ್ರೂ ಸಬ್ಸ್ಕ್ರೈಬರ್ ಬರಲೇಬೇಕು. ಓಕೆ, ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಲೋಕೋ ಸಮಸ್ತ ಸುಖಿನೋ ಭವಂತು. ಒಂದೇ ಭಾರತ ಮಾತ್ರ.